ನಮಸ್ಕಾರ ವಿದಯ್ ನಾಯ್ಕ್ ಕಾರವಾರ ಉತ್ತರ ಕನ್ನಡ ಜಿಲ್ಲೆಯ ಸಮಸ್ತ ನಾಗರಿಕರಿಗೆ ನನ್ನ ಕಡೆಯಿಂದ ನಮಸ್ಕಾರ ನಿನ್ನೆ ಒಂದು ಸಿ ಎಸ್ ಆರ್ ಫಂಡ್ ಬಗ್ಗೆ ನಾನು ಮಾತಾಡಿದ್ದೆ ಇವತ್ತು ಸಿ ಎಸ್ ಆರ್ ಫಂಡಿಂದ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಉತ್ತರ ಕನ್ನಡಕ್ಕೆ ನಿರ್ಮಾಣ ಮಾಡ್ಬೋದು ಅಂತ ಕೆಲವೊಂದು ಸ್ವಲ್ಪ ಒಂದು ಐದು ನಿಮಿಷದಲ್ಲಿ ಮುಗಿಸ್ತೇನೆ ದಯವಿಟ್ಟು ಕ್ಷಮಿಸಬೇಕು ನಿಮ್ಮ ಸಮಯ ತೊಗೊಳ್ತಾ ಇದ್ದೀನಿ ಈ ಸಿ ಎಸ್ ಆರ್ ಫಂಡ್ ಅಂದರೆ ಏನು ಕಾರ್ಪೊರೇಟ್ ಸೋಷಿಯಲ್ ಜವಾಬ್ದಾರಿ ಅಂದರೆ ಸೋಷಿಯಲ್ ರಿಸ್ಪಾನ್ಸಿಬಿಲಿಟಿ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಸಾಮಾಜಿಕ ಅಂದರೆ ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿ ಅಂತೇಳಿ ಇದಂದರೆ ಯಾವ ಕಂಪನಿಗಳು ಕಂಪನಿ ಆ್ಯಕ್ಟಲ್ಲಿ ಸ್ಥಾಪನೆಗೊಳ್ತವೋ ರಿಜಿಸ್ಟರ್ ಆಗ್ತವೋ ಅಂಥವ್ರು ಅಂದರೆ ಫೈವ್ ಹಂಡ್ರೆಡಿಂದ ತೌಸಂಡ್ ಕ್ರೋರ್ಸ್ವರೆಗೆ ಏನು ಬಿಸ್ನೆಸ್ ಮಾಡೋರು ಆಗಲಿ ಫೈ ಕ್ರೋರ್ಸಿಂದ ಮೇಲ್ಪಟ್ಟ ಪ್ರಾಫಿಟನ್ನು ಪಡ್ಕೊಂಡ ಕಂಪನಿಗಳು ಪ್ರಾಫಿಟಿನ ಎರಡು ಪರ್ಸೆಂಟ್ ಹಣನ ಸಾಮಾಜಿಕ ಸುಧಾರಣೆಗಳಿಗೆ ಉಪಯೋಗಿಸ್ಕೋಬೇಕು ಅಂಥೇಳಿ ನಾನು ಹೇಳ್ತಾ ಇಲ್ಲ ಕಾನೂನು ಹೇಳ್ತಾ ಇದೆ ಸೆಕ್ಷನ್ ಒನ್ ತರ್ಟಿ ಫೈವ್ ಆಫ್ ಇಂಡಿಯನ್ ಕಂಪನೀಸ್ ಆ್ಯಕ್ಟ್ ಟೂ ತೌಸಂಡ್ ಥರ್ಟೀನ್ ಕಾನೂನು ಹೇಳ್ತಾ ಇದೆ ಕೊಡಲೇಬೇಕು ಅವರು ಹಾಗೆ ನಿನ್ನೆ ನಾನು ಎನ್ ಪಿ ಸಿ ಐ ಎಲ್ ಬಗ್ಗೆ ಮಾತಾಡಿದ್ದೆ ಎನ್ ಪಿ ಸಿ ಐ ಎಲ್ ಒಂದು ವೆಬ್ಸೈಟ್ ಇದೆ ಡಬ್ಲ್ಯೂ ಡಬ್ಲ್ಯೂ ಡಾಟ್ ಎನ್ ಪಿ ಸಿ ಐಲ್ ಡಾಟ್ ಎನ್ ಐ ಸಿ ಅಂತೇಳಿ ಅದರಲ್ಲಿ ತಮ್ಮ ಜಾತಕನ ಅವರು ಕೊಟ್ಟಿದ್ದಾರೆ ಅಂದರೆ ತಮ್ಮ ಪ್ರಾಫಿಟ್ ಸಿ ಎಸ್ ಆರ್ ಫಂಡ್ ಇದೆಲ್ಲ ಬರ್ತಿದ್ದಾರೆ ಅದು ವೆಬ್ಸೈಟ್ ಓಪನ್ ಮಾಡಿದಾಗ ಕೆಲವೊಂದು ಅಂಶಗಳು ನನಗೆ ಗೊತ್ತಾಗಿದೆ ನೂರ ಹತ್ತರಿಂದ ನೂರ ಐವತ್ತು ಕೋಟಿ ಸಿ ಎಸ್ ಆರ್ ಫಂಡನ್ನು ಅವರು ಕೊಟ್ಟಿದ್ದಾರೆ ಈಗ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಇರೋದು ಸುಮಾರು ಏಳೆಂಟು ಕಡೆಗೆ ಏಳೆಂಟು ರಾಜ್ಯದಲ್ಲಿ ಮಹಾರಾಷ್ಟ್ರಕ್ಕೆ ಸೆವೆನ್ ಪಾಯಿಂಟ್ ಫೋರ್ ನೈನ್ ಸಿ ಆರ್ ಅನ್ನು ಕೊಟ್ಟಿದ್ದಾರೆ ರಾಜಸ್ಥಾನಕ್ಕೆ ಥರ್ಟಿ ಫೈವ್ ಪಾಯಿಂಟ್ ತ್ರೀ ಒನ್ ಸಿ ಆರ್ ತಮಿಳ್ನಾಡುಗೆ ಇಪ್ಪತ್ತೆಂಟು ಕೋಟಿ ಉತ್ತರ ಪ್ರದೇಶಕ್ಕೆ ಹತ್ತು ಕೋಟಿ ಗುಜರಾತಿಗೆ ಲೆವೆನ್ ಪಾಯಿಂಟ್ ಸೆವೆನ್ ಟು ಕೋಟಿ ಆಂಧ್ರ ಪ್ರದೇಶಕ್ಕೆ ಟೂ ಪಾಯಿಂಟ್ ಫೈವ್ ಒನ್ ಕೋಟಿ ಹರಿಯಾಣಗೆ ಹದಿನೆಂಟು ಪಾಯಿಂಟ್ ನಾಲ್ಕು ಕೋಟಿ ಕರ್ನಾಟಕಕ್ಕೆ ಅಂದರೆ ಉತ್ತರ ಕನ್ನಡಕ್ಕೆ ಕೊಟ್ಟಿರೋದು ಫೋರ್ ಪಾಯಿಂಟ್ ಫೋರ್ ಸೆವೆನ್ ಸಿ ಆರ್ ಇದರಲ್ಲಿ ಒಂದು ಕೋಟಿ ಹದಿನೆಂಟು ಒನ್ ಪಾಯಿಂಟ್ ಜೀರೋ ಒನ್ ಏಟ್ ರಾಯಚೂರಿಗೆ ಕೊಟ್ಟಿದ್ದಾರೆ ಮತ್ತು ಒನ್ ಪಾಯಿಂಟ್ ಫೋರ್ ತ್ರೀ ಟೇಬಲ್ ಮತ್ತು ಚೇರ್ಸ್ ಟೇಬಲ್ ಕುರ್ಚಿಗಳು ಹೇಳಿ ಕಾಲ್ ಶಾಲಾ ಕಾಲೇಜುಗಳಿಗೆ ಅಂತ ಬರೆದಿದ್ದಾರೆ ಬಟ್ ಶಾಲಾ ಕಾಲೇಜಿಗೆ ಯಾವ ಶಾಲೆ ಯಾವ ಕಾಲೇಜಿಗೆ ಅಂತ ಅವ್ರು ಎಲ್ಲೂ ಬರೀಲಿಲ್ಲ ಅದನ್ನು ಎನ್ ಪಿ ಸಿ ಐ ಎಲ್ಲ ಅವರು ಮಾಹಿತಿ ಕೊಡಬೇಕು ನಮಗೆ ಉತ್ತರ ಕನ್ನಡಕ್ಕೆ ಕೊಡಲೇಬೇಕು ಕರ್ನಾಟಕಕ್ಕೆ ಕೊಡಬೇಕು ಅವರು ಯಾಕಂತ ಹೇಳಿದರೆ ಇವಾಗ ನಿನ್ನೆ ಒಂದು ನಾನು ಅವರು ಆಫೀಸರನ್ನು ಕೇಳಿದಾಗ ಹದಿನಾರು ಕಿಲೋಮೀಟರ್ ಸರ್ಕಲಲ್ಲಿ ಮಾತ್ರ ನಾವು ಸಿ ಎಸ್ ಆರ್ ಫಂಡನ್ನು ಹಾಕ್ಬೋದು ಅಂತ ಹೇಳಿದರು ಅದಕ್ಕೆ ಅವರು ಸಾಕ್ಷಿ ಸಮೇತ ನಾನು ಒಂದು ಬರ್ಕೊಂಡಿದ್ದೇನೆ ಯಾಕಂತ ಹೇಳಿದ್ರೆ ಒಂದು ಶಿರ್ವಾಡ ಪಂಚಾಯಿತಿಯಿಂದ ಒಂದು ಲೆಟರ್ ಬಂದಿದೆ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಅವರ ಶಾಲೆಗೆ ಆವರಣ ಗೋಡೆ ಟಾಯ್ಲೆಟ್ಸ್ ಮತ್ತು ಪ್ಲೇಗ್ರೌಂಡ್ ಏನೋ ಅವರಿಗೆ ರಿಕ್ವೈರ್ಮೆಂಟ್ ಇರೋದನ್ನು ಅವರು ಅಪ್ಲಿಕೇಶನ್ ಕೊಟ್ಟಿದ್ದರು ಬಟ್ ಅಲ್ಲಿಂದ ಅವರಿಗೆ ಅಪ್ಲಿಕೇಶನಲ್ಲಿ ಅವರಿಂದ ಉತ್ತರ ಏನು ಬಂದಿದೆ ಅಂತೇಳಿ ಹದಿನಾರು ಕಿಲೋಮೀಟ್ರ್ ಹೊರಗಡೆ ನಿಮ್ಮದು ಶಿರ್ವಾಡ್ ಪಂಚಾಯಿತಿ ಬರ್ತಾಯಿದೆ ಸೊ ನಾವು ಅಲ್ಲಿಗೆ ಕೊಡೋಕ್ಕೆ ಬರಲ್ಲ ಸಿ ಎಸ್ ಆರ್ ಫಂಡ್ ಅಂತ ಹೇಳಿ ಬರೆದಿದ್ದಾರೆ ನನ್ನ ಕ್ವೆಶನ್ ಇಷ್ಟೇ ರಾಯಚೂರು ರಾಯಚೂರಿಗೆ ಒಂದು ಕೋಟಿ ಒನ್ ಪಾಯಿಂಟ್ ಜೀರೋ ಒನ್ ಕೋಟಿ ನೀವು ಕೊಟ್ಟಿದ್ದೀರಿ ಅದು ರಾಯಚೂರು ಹದಿನಾರು ಕಿಲೋಮೀಟ್ರ್ ಒಳಗಡೆ ಬರುತ್ತಾ ಕಾರವಾರದಿಂದ ಹೇಗೆ ಆಗಲಿ ನಿಮ್ಮ ನ್ಯೂಕ್ಲಿಯರ್ ಪವರ್ ಪ್ಲಾಂಟಿಂದ ಹೇಗೆ ನನ್ನ ಕ್ವೆಶನ್ ಅಷ್ಟೇ ಇದು ಯಾಕೆ ಕೊಟ್ಟಿರೋದು ಅಂತ ಹೇಳಿದರೆ ಸ್ಟೇಷನ್ ಡೈರೆಕ್ಟರ್ ರಾಯಚೂರು ಅವರು ಅವರು ಊರಿಗೆ ಅವರು ಇಲ್ಲಿ ಹಣನ ಸಿ ಎಸ್ ಆರ್ ಫಂಡನ್ನು ಅಲ್ಲಿಗೆ ತೊಗೊಂಡೋಗಿದ್ದಾರೆ ನೋಡಿ ನಮ್ಮ ಉತ್ತರ ಕನ್ನಡಕ್ಕೆ ಯಾಮಾರಿಸ್ಕೊಂಡು ಅಲ್ಲಿಗೆ ತೊಗೊಂಡೋಗಿದ್ದಾರೆ ಮತ್ತು ಅದು ಸಹ ಕೇವಲ ಫೋರ್ ಪಾಯಿಂಟ್ ಫೋರ್ ಸೆವೆನ್ ಸಿ ಆರ್ ಅನ್ನು ನಮ್ಮ ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ ಮಿಕ್ಕಿದ್ದೆಲ್ಲ ರಾಜಸ್ಥಾನ ಮೂವತ್ತೈದು ಕೋಟಿ ಇಪ್ಪತ್ತೆಂಟು ಕೋಟಿ ಹತ್ತು ಕೋಟಿ ಹನ್ನೊಂದು ಕೋಟಿ ಸಿ ಎಸ್ ಆರ್ ಫಂಡ್ ಎಲ್ಲ ಅವರು ಬೇಕಾಗಿತ್ತರ ತಗೊಂಡಿದ್ದಾರೆ ಮತ್ತು ನಮ್ಮ ರಿಫ್ ಫಂಡ್ ಏನಿದೆ ಉಪಯೋಗ ಆಗದೆ ವಾಪಸ್ ಹೋಗ್ತಾ ಇದೆ ಇದಕ್ಕೆ ಯಾರು ಜವಾಬ್ದಾರರು ಅದಕ್ಕೋಸ್ಕರ ಈ ಸಿ ಎಸ್ ಆರ್ ಫಂಡ್ ಟ್ವೆಂಟಿ ಫೋರ್ ಟ್ವೆಂಟಿ ಫೈಲೇ ನೂರು ಕೋಟಿ ಮೇಲೆ ಇರೋದರಿಂದ ಈ ಈ ಥರ ಎಲ್ಲ ಡಿವೈಡ್ ಆಗಿದೆ ಸೊ ನಮ್ಮ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲಿಗೆ ಹಂಡ್ರೆಡ್ ಬೆಡ್ಡಿನ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲಿಗೆ ಟೂ ಹಂಡ್ರೆಡ್ ಕ್ರೋಸ್ ರಿಕ್ವೈರ್ಮೆಂಟ್ ಇದೆ ನಾನು ಆನ್ಲೈನಲ್ಲಿ ನೋಡಿದೆ ನನಗಷ್ಟು ಮಾಹಿತಿ ಇಲ್ಲ ಆದರೂ ತಪ್ಪಿಲ್ಲದೆ ತಪ್ಪಿದ್ರಲ್ಲಿ ಕ್ಷಮಿಸಬೇಕು ನಾನು ಗೂಗಲಲ್ಲಿ ನೋಡಿದಾಗ ಹಂಡ್ರೆಡ್ ಬೆಡ್ಡಿಗೆ ಬೆಡ್ ಆಫ್ ಸ್ಪೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಟೂ ಹಂಡ್ರೆಡ್ ಕ್ರೋರ್ಸ್ ಅಂತ ತೋರಿಸ್ತಾ ಇದೆ ನಮಗೆ ಕಡಿಮೆಯಿಂದ ನಾಲ್ಕರಿಂದ ಐದು ವರ್ಷ ಬೇಕು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಟ್ಟೋಕ್ಕೆ ನಾನು ಕೇಳೋದಷ್ಟೇ ಎನ್ ಪಿ ಸಿ ಆಲ್ ಅವರಿಗೆ ಥರ್ಟಿ ಕ್ರೋರ್ಸ್ ಕೊಡಿ ಹೋಗಲಿ ಫೋರ್ಟಿ ಕ್ರೋರ್ಸ್ ಕೊಡಿ ವರ್ಷಕ್ಕೆ ಕೊಡಿ ಫೋರ್ಟಿ ಇಂಟು ಫೈ ಐದು ನಾಲ್ಕು ಇಪ್ಪತ್ತು ಕೋಟಿ ಎರಡು ನೂರು ಕೋಟಿ ಇಲ್ಲೇ ಆಗುತ್ತೆ ಹೋಗಲಿ ನಲ್ವತ್ತು ಕೋಟಿ ಕೊಡೋಕ್ಕಾಗಲ್ವಾ ಮೂವತ್ತು ಕೋಟಿ ಕೊಡಿ ಐದು ಮೂರಲ್ಲಿ ಹದಿನೈದು ಒಂದೂವರೆ ನೂರ ಐವತ್ತು ಕೋಟಿ ಆಗುತ್ತೆ ಐವತ್ತು ಕೋಟಿ ಏನಿದೆ ಅಲ್ಲ ನಾವು ಬೇರೆ ಕಂಪನೀಸ್ಗಳಿದ್ದಾವೆ ನಮ್ಮ ನೇವಲ್ ಬೇಸ್ನಲ್ಲಿ ಕೆಲವೊಂದು ಕಾಂಟ್ರಾಕ್ಟರ್ಸ್ ಇದ್ದಾರೆ ನವಯುಗ ಆಗಿರ್ಬೋದು ಎಲ್ ಎನ್ ಟಿ ಆಗಿರ್ಬೋದು ಮತ್ತು ಯಾವುದಾವುದು ದೊಡ್ಡ ದೊಡ್ಡ ಕಂಪನೀಸ್ಗಳಿದ್ದಾವೆ ನಿಮ್ಮ ಕೈಗಾದಲ್ಲಿ ದೊಡ್ಡ ದೊಡ್ಡ ಕಂಪನೀಸ್ಗಳು ಬಂದಿರ್ತವೆ ನಮ್ಮ ಕೋಪ್ರೇಟಿವ್ ಸೊಸೈಟಿಗಳು ಬ್ಯಾಂಕ್ಸ್ಗಳು ನ್ಯಾಷನಲೈಸ್ಡ್ ಬ್ಯಾಂಕ್ಗಳು ಐ ಆರ್ ಬಿ ಗ್ರಾಸಿಮ್ ಇಂಡಸ್ಟ್ರೀಸ್ ದೊಡ್ಡ ದೊಡ್ಡ ಹೆಸರಾಂತ ಕಾಂಟ್ರಾಕ್ಟ್ ಕಂಪನಿಗಳು ಈ ಥರ ದೊಡ್ಡ ದೊಡ್ಡ ಕಂಪನೀಸ್ಗಳ ಎರಡು ಪರ್ಸೆಂಟ್ ಸಿ ಎಸ್ ಆರ್ ಫಂಡನ್ನು ನಾವು ಕಾರವಾರಕ್ಕೆ ಉಪಯೋಗಿಸ್ಕೊಳ್ಳೋಣ ನನ್ನ ಈ ವಿಷಯನ ನಿಮ್ಮ ಮೂಲಕ ಮಾಧ್ಯಮದ ಮೂಲಕ ನಾನು ಸಂಬಂಧಪಟ್ಟ ಕಂಪನಿಗಳಿಗೆ ಹೋಗಬೇಕು ಅಂತ ಹೇಳೋದು ಅಷ್ಟೇ ಮತ್ತು ಅಲ್ಲಿನ ಫಂಡ್ ನಮ್ಮ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲಿಗೆ ಉಪಯೋಗ ಆಗಬೇಕು ಯಾಕಂತೇಳಿದ್ರೆ ಇವಾಗ ನೋಡಿ ನಾವು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಹತ್ರ ಫಂಡ್ ಇದ್ದೀವಿ ಅಭಾವದಿಂದ ಕೆಲವು ಅಭಾವದಿಂದ ಬರ್ತಾ ಇಲ್ಲ ಡಿಲೇ ಆಗ್ತಾಯಿದೆ ನಾವು ಮನಸ್ಸು ಮಾಡಿದರೆ ಉತ್ತರ ಕನ್ನಡಿಗರು ಮತ್ತು ಜನಪ್ರತಿನಿಧಿಗಳು ಆಫೀಸರ್ಸ್ ಎಲ್ಲ ಮನಸ್ಸು ಮಾಡಿದರೆ ಒಂದು ವರ್ಷದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಫೌಂಡೇಶನ್ ಹಾಕ್ಬೋದು ಸಾಧ್ಯತೆ ಇದೆ ನೀವೆಲ್ಲ ಉತ್ತರ ಕನ್ನಡಿಗರು ಎಲ್ಲರೂ ಉತ್ತರ ಕನ್ನಡಿಗರು ಎಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕು ಮತ್ತು ಇದು ಲಾಸ್ ಪ್ರಾಫಿಟ್ ಅಕೌಂಟ್ ಅದು ನಮಗೆ ಗೊತ್ತಾಗಲ್ಲ ಅದನ್ನು ನುರಿತ ಸಿ ಎಗಳು ಉತ್ತರ ಕನ್ನಡದ ನುರಿತ ಸಿಹೆಗಳು ಅದನ್ನು ಪರಿಶೀಲನೆ ಮಾಡಿ ಎಲ್ಲ ಸಂಬಂಧಪಟ್ಟ ಕಂಪನಿಗಳಿಗೆ ಲೆಟರ್ ಮಾಡಿ ನಿಮ್ಮ ಸಿ ಎಸ್ ಆರ್ ಅಮೌಂಟ್ ಇಷ್ಟಿಷ್ಟು ಬರ್ತಾಯಿದೆ ಅಂತ ಅವರಿಗೆ ಒಂದು ಹೇಳಿಕೊಂಡು ಆ ಅಮೌಂಟನ್ನು ಹೇಗೆ ತರಬೇಕು ನೋಡಿ ಒಂದು ವೇಳೆ ಕಂಪನಿಗಳು ಒಪ್ಪದೇ ಇದ್ದರೆ ವಕೀಲರುಗಳು ವಕೀಲರು ಸಾಹಿಬ್ರಗಳಿಗೆ ಕೈ ಮುಗಿದು ಕೇಳ್ಕೊಳ್ತಾ ಇರೋದು ಏನಂತ ಹೇಳಿದ್ರೆ ನ್ಯಾಯಯುತವಾಗಿ ಕಾನೂನಾತ್ಮಕವಾಗಿ ನೀವು ಹೋರಾಡಿ ಕೆಲವೊಂದು ಅವರ ವಿರುದ್ಧ ಅರ್ಜಿಗಳನ್ನು ಸಂಬಂಧಪಟ್ಟ ನ್ಯಾಯಾಲಯದಲ್ಲಿ ಹಾಕಿ ಅವರಿಂದ ನ್ಯಾಯುತವಾಗಿ ನಮಗೆ ಆ ಸಿ ಎಸ್ ಆರ್ ಫಂಡ್ ನಮ್ಮ ಉತ್ತರ ಕನ್ನಡಕ್ಕೆ ಸಿಒಾಗಿ ಮಾಡಿ ಅಂತ ನಾನು ಕೇಳ್ತಾ ಇರೋದು ಮತ್ತು ಈ ಸಿ ಎಸ್ ಆರ್ ಫಂಡನ್ನು ನಾವು ಉಪಯೋಗ ಮಾಡ್ಕೋಬಹುದು ಮಲ್ಟಿಸ್ಪೆಷಾಲಿಟಿ ಆಗಲಿ ಕೆಲವೊಂದು ಎಲ್ಲ ತರಹದ ಸಾಮಾಜಿಕ ಉಪಯೋಗಕ್ಕೆ ಸಾಮಾಜಿಕ ಚಟುವಟಿಕೆಗಳಿಗೆ ನಾನು ಗೂಗಲಲ್ಲಿ ನೋಡಿದಾಗ ಕೆಲವೊಂದು ಅಂಶಗಳು ಎಲ್ಲ ಬರೆದಿದ್ದಾರೆ ನಮಗೆ ಅವೇರ್ನೆಸ್ ಇಲ್ಲ ಅದ್ರ ಬಗ್ಗೆ ಆದ್ದರಿಂದ ದಯವಿಟ್ಟು ಮುಂದಿನ ದಿನಗಳಲ್ಲಿ ಈ ಸಿ ಎಸ್ ಆರ್ ಫಂಡನ್ನು ಎಲ್ಲ ಕಂಪನಿಗಳಿಂದ ಐ ಆರ್ ಬಿನೂ ಬಂತು ಅದ್ರಲ್ಲಿ ದೊಡ್ಡ ಕಂಪನಿ ಐ ಆರ್ ಬಿ ಇಷ್ಟು ದೊಡ್ಡ ರೋಡ್ ನಮ್ಮ ಉತ್ತರ ಕನ್ನಡಕ್ಕೆ ತೊಗೊಂಡೋಗಿದೆ ಅವರಿಂದ ನಾವು ಪಡೆಯೋಣ ಯಾಕೆ ಎನ್ ಪಿ ಸಿ ಎಲ್ ಆಗಲಿ ದೊಡ್ಡ ದೊಡ್ಡ ಕಂಪನಿಗಳು ಗ್ರಾಸೀಮ್ ಆಗಲಿ ನಮ್ಮದು ದೊಡ್ಡ ದೊಡ್ಡದು ಕೋಪ್ರೇಟಿವ್ ಬ್ಯಾಂಕ್ಸ್ಗಳು ನ್ಯಾಷನಲೈಸ್ಡ್ ಬ್ಯಾಂಕ್ಗಳು ಇಂಡಸ್ಟ್ರೀಸ್ಗಳು ನಮ್ಮ ಉತ್ತರ ಕನ್ನಡ ಫಾರ್ಮಾಸ್ಯೂಟಿಕಲ್ ಕಂಪನೀಸ್ಗಳು ಉತ್ತರ ಕನ್ನಡದಲ್ಲಿ ಎಷ್ಟು ಕಂಪನೀಸ್ಗಳಿದಾಗ ಎಲ್ಲ ಒಂದು ಲಿಸ್ಟ್ ಮಾಡಿ ಅವರಿಂದ ನಾವು ಟೂ ಪರ್ಸೆಂಟ್ ಆಫ್ ಸಿ ಎಸ್ ಆರ್ ಫಂಡನ್ನು ನಮ್ಮ ಮಲ್ಟಿಸ್ಪೆಷಾಲಿಟಿ ಹಾಸ್ಪಿಟಲಿಗೆ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಂದು ಒಂದು ಇನ್ಕಲಾಬ್ ಅಂತ ನಾನು ಹೇಳ್ತೀನಿ ಜಿಂದಾಬಾದ್ ನೀವು ಮಾಡಿ ಇನ್ಕಲಾಬ್ ಜಿಂದಾಬಾದ್ ಆದರೆ ನಮಗೆ ಸ್ವಾತಂತ್ರ್ಯ ಬಂದಿದ್ದು ಇನ್ಕಲಾಬ್ ಜಿಂದಾಬಾದ್ ಹೇಳ್ಕೊಂಡೆ ಅದರಿಂದ ಸುಮ್ಮನಿದ್ರೆ ಆಗೋಲ್ಲ ದಯವಿಟ್ಟು ನಿಮಗೆ ಎಲ್ಲರಿಗೆ ಕೈ ಮುಗಿದು ಜೋಡಿಸ್ಕೊಂಡು ಕೈ ಮುಗ್ದು ಹೇಳ್ತಾ ಇರೋದು ದಯವಿಟ್ಟು ಕೈ ಜೋಡಿಸಿ ಪ್ಲೀಸ್ ಎಲ್ಲರೂ ಸಹಕರಿಸಿ ಮತ್ತು ನಾವು ಮಲ್ಟಿಸ್ಪೆಷಾಲಿಟಿ ಹಾಸ್ಪಿಟಲನ್ನು ಉತ್ತರ ಕನ್ನಡಕ್ಕೆ ತರೋಣ